ಮದ್ಯಪ್ರಿಯರಿಗೆ ಬಿಗ್ ಶಾಕ್ ಎದುರಾಗುವಂತ ಸಂದರ್ಭ ಬರ್ತಾ ಇದೆ. ಬರೋಬ್ಬರಿ ಆರು ದಿನಗಳ ಕಾಲ ಮದ್ಯ ಸಿಗೋದಿಲ್ಲ. ಮದ್ಯಪ್ರಿಯರಿಗೆ ಬಿಗ್ ಶಾಕ್. ಜೂನ್ ಒಂದನೇ ತಾರೀಕಿನಿಂದ ಆರನೇ ತಾರೀಕಿನ ತನಕ ಆರು ದಿನ ಮದ್ಯ ಸಿಗೋದಿಲ್ಲ. ಎಲೆಕ್ಷನ್ ಹಾಗೂ ರಿಸಲ್ಟ್ ಕಾರಣಕ್ಕೆ ಎಣ್ಣೆ ಸಿಗಲ್ಲ ಅಂತಕ್ಕಂಥ ಮಾಹಿತಿ ಇರುವಂತದ್ದು. ಜೂನ್ ಮೂರರಂದು ಪರಿಷತ್ ಎಲೆಕ್ಷನ್ ಇದೆ. ಜೂನ್ ಒಂದರಿಂದ ಮೂರರ ಮಧ್ಯರಾತ್ರಿ ತನಕ ಮದ್ಯ ಮಾರಾಟವನ್ನ ನಿಷೇಧ ಮಾಡಲಾಗಿದೆ. ಇನ್ನು ಜೂನ್ ನಾಲ್ಕನೇ ತಾರೀಕಿಗೆ ಲೋಕಸಭೆ ಚುನಾವಣೆಯ ಫಲಿತಾಂಶ ಇರುವಂಥದ್ದು. ಈ ಕಾರಣದಿಂದಾಗಿ ಜೂನ್ ಆರಕ್ಕೆ ಆ ಸಂದರ್ಭದಲ್ಲಿ ಮದ್ಯ ಸಿಗೋದಿಲ್ಲ. ಇನ್ನು ಜೂನ್ ಆರಕ್ಕೆ ಪರಿಷತ್ ಎಲೆಕ್ಷನ್ ಫಲಿತಾಂಶ ಇದೆ. ಹೀಗಾಗಿ ಜೂನ್ ಐದರಿಂದ ಆರರ ಮದ್ಯ ಮಾರಾಟಕ್ಕೆ ಬ್ರೇಕ್ ಅನ್ನ ಹಾಕಲಾಗಿದೆ. ಒಟ್ಟು ಸತತ ಆರರಿಂದ ಮದ್ಯ ಮಾರಾಟ ಬಂದ್ ಆಗುತ್ತೆ. ಆರು ದಿನಗಳ ಕಾಲ ಮದ್ಯ ಮಾರಾಟ ಬಂದ್ ಆಗುವಂಥದ್ದು. ವೀಕೆಂಡ್ ಇದೆ, ಆರಾಮಾಗಿ ಏನೋ ಪಾರ್ಟಿ ಮಾಡ್ಬೋದು ಅಂತ ಯಾರೋ ಪ್ಲಾನ್ ಮಾಡ್ಕೊಂಡಿರ್ತಾರೆ. ಕೆಲವೊಬ್ಬರಿಗೆ ಎಣ್ಣೆ ಇಲ್ಲ ಅಂದ್ರೆ ನಿದ್ದೆ ಇಲ್ಲ. ಎಲ್ಲರಿಗೂ ಕೂಡ ಶಾಕ್ ಕೊಡುವಂತ ಸಂದರ್ಭ ಇದು. ಬರೋಬ್ಬರಿ ಆರು ದಿನಗಳ ಕಾಲ ಮದ್ಯ ಸಿಗೋದಿಲ್ಲ. ಪರಿಷತ್ ಚುನಾವಣೆ, ಲೋಕಸಭೆ ಚುನಾವಣೆಯ ಫಲಿತಾಂಶ, ಪರಿಷತ್ ಫಲಿತಾಂಶ ಸತತವಾಗಿ ಇರೋ ಕಾರಣದಿಂದಾಗಿ ಮದ್ಯ ಮಾರಾಟ ಬಂದಾಗಿರುತ್ತೆ. ಮದ್ಯ ಮಾರಾಟ ಇರೋದಿಲ್ಲ. ಸಹಜವಾಗಿ ಆತಂಕವನ್ನ ಉಂಟು ಮಾಡುವಂಥದ್ದು ಇದು ಮದ್ಯಪ್ರಿಯರಿಗೆ. ಆದ್ರೆ ಆರೋಗ್ಯದ ದೃಷ್ಟಿಯಿಂದ ಒಳ್ಳೆಯದೇ. ಆರು ದಿನ ಮದ್ಯ ಸಿಗದೇ ಇರೋದು ಒಳ್ಳೆಯದೇ ಅಲ್ವಾ ಆರೋಗ್ಯದ ದೃಷ್ಟಿಯಿಂದ. ಆದ್ರೆ ಈ ಆರು ದಿನಗಳ ಕಾಲ ಮತ್ತೊಂದು ಕಡೆ ನೋಡೋದಾದ್ರೆ ಸರ್ಕಾರಕ್ಕೂ ಕೂಡ ದೊಡ್ಡ ಲಾಸ್ ಆಗುತ್ತೆ. ಒಂದು ರೂಪಾಯಿ ಮದ್ಯಕ್ಕೆ ಹತ್ತು ರೂಪಾಯಿ ಟ್ಯಾಕ್ಸ್ ಅನ್ನ ಹಾಕುವಂತ ಸಂದರ್ಭ ಇದು. ಸರ್ಕಾರಗಳಿಗೆ ದೊಡ್ಡ ಆದಾಯದ ಮೂಲ, ಅಲ್ಲೂ ಕೂಡ ಲಾಸ್ ಆಗುತ್ತೆ. ಇನ್ನೊಂದು ಕಡೆ ಜನರ ಆರೋಗ್ಯ ಅಂತೂ ಸುಧಾರಿಸುತ್ತೆ. ಆರು ದಿನ ಆದ್ರೂ ಮದ್ಯ ಇರೋದಿಲ್ಲ. ಇನ್ನು ಮನೆ ಮೇಲೆ ಕಿಡಿಗೇಡಿಗಳಿಂದ ನಿತ್ಯ ಕಲ್ಲು ತೂರಾಟ ನಡೀತಾ ಇದೆ ಅಂತ ಹೇಳಿ ಮಹಿಳೆಯೊಬ್ಬರು ಆರೋಪಣೆ ಮಾಡಿದ್ದಾರೆ. ಮನೆ ಮೇಲೆ ಕಿಡಿಗೇಡಿಗಳಿಂದ ನಿತ್ಯ ಕಲ್ಲು ತೂರಾಟವನ್ನ ಮಾಡಲಾಗ್ತಾ ಇದೆ. ಮನೆಯಲ್ಲಿರುವ ಮಹಿಳೆಯರಿಗೆ ರಕ್ಷಣೆ ಇಲ್ಲ. ದೂರು ಕೊಟ್ಟರು ಕೂಡ ಗುಂಡ್ಲುಪೇಟೆ ಪೊಲೀಸರು ಸೈಲೆಂಟ್ ಆಗಿದ್ದಾರೆ ಅಂತೇಳಿ ಗಂಭೀರ ಆರೋಪ ಇರುವಂಥದ್ದು. ಗುಂಡ್ಲುಪೇಟೆ ಪಟ್ಟಣದ ಸುಣ್ಣದ ಕೇರಿಯಲ್ಲಿ ಈ ಘಟನೆ ನಡೆದಿದೆ. ಸುನೀತಾ ಹಾಗೂ ಪದ್ಮಾ ನಡುವೆ ಗಲಾಟೆ ನಡೆದಿತ್ತಂತೆ. ಸ್ವಸಹಾಯ ಸಂಘದಿಂದ ಪದ್ಮಾಗೆ ದಂಡ ಹಾಕಿದ್ದಕ್ಕೆ ಈ ರಿವೆಂಜ್ ಅನ್ನ ತೀರಿಸಿಕೊಳ್ಳಲಾಗ್ತಾ ಇದೆ ಅಂತೇಳಿ ಆರೋಪ ಇರುವಂಥದ್ದು. ಇನ್ನ ಪದ್ಮಾ ಸಂಬಂಧಿ ಕಾರ್ಗಳ್ಳಿ ಸುರೇಶ್ ಪುರಸಭೆ ಮಾಜಿ ಸದಸ್ಯ ದೂರು ಕೊಡಲು ಹೋದವರ ಮೇಲೆಯೇ ಪೊಲೀಸರು ದರ್ಪವನ್ನ ಮಾಡಿದ್ರ ಅಂತೇಳಿ ಸದ್ಯ ಪ್ರಶ್ನೆ ಮೂಡ್ತಾ ಇದೆ ರಾಜಕೀಯ ಕಾರಣದಿಂದಾಗಿ. ಈ ಕಾರಣದಿಂದಾಗಿ ಡಿ ಸಿ ಮೊರೆ ಹೋಗಿದ್ದಾರೆ ಸುನೀತಾ ಕುಟುಂಬಸ್ಥರು.
ಸುನೀತಾ ಮತ್ತೆ ಪದ್ಮಾ ಅನ್ನೋರ ಮಧ್ಯದಲ್ಲಿ ಗಲಾಟೆ ಆಗಿರುತ್ತೆ.
ಎರಡನೇ ತಾರೀಕಿನಿಂದ ಕಲ್ಲು ಬೀಳ್ತಿದೆ ಸರ್, ಒಂದು ದಿನನೂ ಮಿಸ್ಸಿಲ್ಲ. ಎಲ್ಲ ಒಡೆದು ಮನೆ ಎಲ್ಲ ಇದಾಗಿದೆ, ಸುರಿದು ಎಲ್ಲ ನಿಂತಿದೆ. ಮಲ್ಕೊಳಕ್ಕೆ ಜಾಗ ಇಲ್ಲ, ಊಟ ಮಾಡೋಕ್ಕೆ ಜಾಗ ಇಲ್ಲ, ನಮ್ಗೆ ಯಾತಕ್ಕೂ ಅವಕಾಶ ಇಲ್ಲ. ಕೊಲೆ ಬೆದರಿಕೆ ಹಾಕಿದ್ದಾರೆ ಅವರು.
ಯಾರು ಹೊಡಿತಾ ಇರೋದು ಕಲ್ಲು?
ನಾವು ಜಗಳಾಗಿ ಎಫ್ I R ಆಗಿದೆಯಲ್ಲ ಅವ್ರ ಮನೆಯವರು.
ಏನ್ ಹೆಸರು ಅವ್ರದ್ದು?
ಅವರು ಗಿರೀಶ್, ಸೋಮಶೇಖರ್, ಅಶ್ವಿನಿ, ರಂಗಸ್ವಾಮಿ, ಪದ್ಮಮ್ಮ, ಲಕ್ಷ್ಮಮ್ಮ, ಕಾರ್ಗಳಿ ಸೂರಿ. ಅದು ಗ್ರಾಮೀಣ ಕೂಟ ಆಫೀಸ್ಗೆ ನಾವು ಸಣ್ಣ ಪುಟ್ಟ ಜಗಳ ಆಗಿ ಅವ್ರದ್ದು ದೊಡ್ಡದಾಗಿ ಮಕ್ಳು ಕರ್ಸ್ಬಿಟ್ಟು ಹೊಡ್ಸಿರೋದು. ಪೊಲೀಸ್ನವರು ನಮ್ಗೆ ನ್ಯಾಯ ಕೊಡಿಸ್ತಾ ಇಲ್ಲ. ಬೇರೆ ಮೇಲೆ ಅವ್ರು ಬಿಟ್ಟು ಬೇರೆಯವ್ರ ಮೇಲೆ ಕಂಪ್ಲೇಂಟ್ ಕೊಡಿ ಅಂತವ್ರ.
ಇವರು ಇನ್ನೊಬ್ಬರು ಕಾನ್ಸ್ಟೇಬಲ್ ಇದ್ದರು, ಏನಮ್ಮ ನಿಂದು ಏನು ಜೋರು ಮಾಡ್ತೀಯ ನೀನು ಅಂದಕ್ಕೆ, ಸರ್ ನಾವು ಜೋರು ಮಾಡೋಕೆ ಬಂದಿಲ್ಲ ಸರ್, ನಾವು ನ್ಯಾಯ ಕೇಳೋಕೆ ಬಂದೀವಿ. ಎರಡು ಎಣ್ಣೆ ಹೆಂಗಸು ನಾವು ಎರಡು ಮಕ್ಕಳು ಕಟ್ಕೊಂಡು ಹಿಂಗೆ ಮಾಡ್ತಾಯಿದ್ದಾರೆ. ಅವ್ರ ಕಡೆಲ್ಲ ತುಂಬ ಜನ ಇದ್ದಾರೆ ಸರ್, ನಾವು ಇರೋದು ನಮ್ಮ ಮನೇಲಿ. ಏನಮ್ಮ ನಿಮ್ಮ ಮನೇಲೇ ಬಂದು ಪಾತ್ರೆ ಬೆಳಗಮ್ಮ, ನಿಮ್ಮ ಮನೇಲೇ ನಾವೇನೋ ವಾಗ್ದಾನ ಮಾಡೋಕ್ಕದ್ದ, ಅಲ್ಲೇ ಇರೋಕ್ಕದ್ದ, ಏನು ಮಾಡೋಕ್ಕದ್ದು, ಬಂದು ಹಿಡ್ಕೊಳಮ್ಮ ನೀನು ಅಂತಂದು. ಅದಕ್ಕೆ ನಾವು ಸರ್ ನಾವು ಹಿಡ್ಕೊಳ್ಳೋಂಗಿದ್ರೆ ನಿಮ್ಮ ಹತ್ರ ಯಾಕೆ ನಾವು ನ್ಯಾಯ ಕೇಳೋಕೆ ಬರ್ತೀನೋ ಅಂತ ಹೇಳ್ದು. ಕ್ಯಾಮ್ರಾ ಹಾಕಿಸ್ಕೊಳ್ಳಿ ನೀವು ಅಂದ್ರೆ ನಮ್ಗೆ ಅಷ್ಟು ಅನುಕೂಲ ಇಲ್ಲ ಸರ್. ಈಗ ಒಂದು ತಿಂಗಳ ಮೇಲಾಯಿತು ನೀವು ತಗೊಳ್ದಕ್ಕೆ, ಯಾರ ಮೇಲೂ ನಾವು ಇವಲ್ಲಿಗೆ ಇದುವರೆಗೂ ನಾವು ಅನುಮಾನ ಮಾಡಲಿಲ್ಲ. ಈಗ ಅವರೇ ಹೊಡಿತಾ ಇದ್ದಾರೆ ಅಂದ್ಬಿಟ್ಟು ನಾವು ಗಿರೀಶು, ಅವರ ಸೋಮಶೇಖರ, ಪದ್ಮ ಅವ್ರ ಮನೆಯವರು, ಮತ್ತು ರಂಗಸ್ವಾಮಿ, ಮತ್ತು ಕಾರ್ಗಳಿ ಸೂರಿ ಇವ್ರ ಮೇಲೆ ನಾವು ಕಂಪ್ಲೇಂಟ್ ಬರೆದಿದ್ದೀವಿ ಸರ್ ಅಂತ ಹೇಳಿದಾಗ ಅವ್ರ ಮೇಲೆ ಯಾಕೆ ಕೊಡಬೇಕು, ಬೇರೆಯವ್ರ ಮೇಲೆ ಬೇರೆಯವ್ರ ಮೇಲೆ ಕೊಡಬೇಕಲ್ಲ ಅಂದ್ರೆ.
ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಪ್ರತಿನಿಧಿ ನಂದೀಶ್ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ, ಅವರಿಂದ ಮಾಹಿತಿಯನ್ನ ಪಡೆದುಕೊಳ್ಳೋಣ. ನಂದೀಶ್, ಆಕ್ಚುಲಿ ಈ ಪ್ರಕರಣ ಏನು ಅಂತ, ಯಾಕೆ ಪೊಲೀಸರು ಈ ರೀತಿಯಾದಂತಹ ಒಂದು ಉದಾಸೀನತೆಯನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ?
ಯಾಕೆಂತಂದ್ರೆ ಈ ಒಂದು ಘಟನೆಯಲ್ಲಿ ಭಾಗಿಯಾಗಿರ್ತಕ್ಕೆ ಏನು ಕಲ್ತೂರಾಟ ಮಾಡ್ತಾ ಮತ್ತು ಗಲಾಟೆ ಮಾಡ್ತಾ ಇದ್ದಾನೆ ಆ ವ್ಯಕ್ತಿ ಆ ಪುರಸಭಾ ಮಾಜಿ ಪುರಸಭಾ ಸದಸ್ಯ ಮತ್ತು ಅವನ ಆತನ ಪತ್ನಿ ಸಹ ಹಾಲಿ ಪುರಸಭಾ ಸದಸ್ಯ ಅಂತ ಗೊತ್ತಾಗಿದೆ. ಅವರ ಸಂಬಂಧಿಕರು ಈ ಒಂದು ಸುನೀತಾ ಅನ್ನೋರ್ ಕುಟುಂಬದ ಮೇಲೆ ದಿನನಿತ್ಯ ಜಗಳ ತೆಗಿತಾರೆ. ಯಾಕಂದ್ರೆ ಸುನೀತಾ ಮತ್ತು ಪದ್ಮಾ ಅವರ ಕುಟುಂಬದ ನಡುವೆ ಕೆಲ ದಿನಗಳ ಹಿಂದೆ ಯಾವುದೋ ಒಂದು ಮಹಿಳಾ ಸ್ವಸಹಾಯ ಸಂಘದ ವಿಚಾರವಾಗಿ ಗಲಾಟೆ ನಡೆದಿತ್ತು. ಅದೇ ಒಂದು ಹಿನ್ನೆಲೆ ಇಟ್ಕೊಂಡು ಈ ಪದ್ಮಾ ಕುಟುಂಬದ ಮತ್ತು ಪದ್ಮನ ಏನು ಅವರ ಸಂಬಂಧಿಕರಾದ ಈ ಈ ಒಂದು ಪುರಸಭಾ ಸದಸ್ಯ ಸುರೇಶ್ ಮತ್ತು ಅವರ ಹೆಂಡತಿ ಇವರೆಲ್ಲ ಸೇರ್ಕೊಂಡು ಗಲಾಟೆ ಮಾಡ್ತಾರೆ ಮತ್ತೆ ದಿನನಿತ್ಯ ಕಲ್ತೂರಾಟ ಮಾಡ್ತಾ ಇದ್ದಾರೆ ಅಂತ ಹೇಳಿ ಇವರೊಂದು ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ರಾಜಕೀಯ ಪ್ರಭಾವದಿಂದಾಗಿ ಪೊಲೀಸರು ಒಂದು ಈ ಒಂದು ಪ್ರಕರಣವನ್ನು ದಾಖಲಿಸಿಕೊಳ್ಳೋದಕ್ಕೆ ಹಿಂದೇಟ್ ಆಗ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಆ ದಾಖಲಿಸ್ಕೊಂಡ್ರೆ ಎಲ್ಲಿ ತಮ್ಮ ಮೇಲೆ ಇದಾಗುತ್ತೆ, ಯಾಕೆಂದ್ರೆ ಅವನು ಕಾಂಗ್ರೆಸ್ ಪುರಸಭಾ ಸದಸ್ಯ, ಅವನ ಹೆಂಡತಿ, ಮತ್ತೆ ಅವನು ಸಹ ಕಾಂಗ್ರೆಸ್ ಇದ್ದಾನೆ. ಆಳುವ ಸರ್ಕಾರದ ವಿರುದ್ಧ ನಾವು ಆ ವಿರೋಧ ಕಟ್ಕೋಬೇಕಾಗತ್ತೆ ಅಂತ ಹೇಳಿ ಕ್ರಮ ಕೈಗೊಳ್ತಾ ಇಲ್ಲ ಅಂತ ಹೇಳಿ ಈ ಮಹಿಳೆಯರು ಆರೋಪ ಮಾಡ್ತಾರೆ. ಕಳೆದ ಏಳೆಂಟು ದಿನಗಳಿಂದ ಪೊಲೀಸ್ ದಿನನಿತ್ಯ ಪೊಲೀಸರು ಇವರು ನಿತ್ಯ ಪೊಲೀಸ್ ಸ್ಟೇಷನ್ ಅಲಿತಾ ಇದ್ದಾರೆ.
ಓಕೆ
ಆದ್ರೆ ಇವರಿಗೆ ಯಾವುದೇ ರೀತಿಯ ರಕ್ಷಣೆ ಸಿಗ್ತಾ ಇಲ್ಲ. ಹಾಗಾಗಿ ಇವತ್ತು ಜಿಲ್ಲಾಧಿಕಾರಿಗಳಿಗೆ ಅವರು ಒಂದು ದೂರನ್ನು ಕೊಡಕ್ ಬಂದಿದ್ರು, ನಮ್ಗೆ ರಕ್ಷಣೆ ಕೊಡಬೇಕು, ನಮ್ಗೆ ಒಬ್ಳು ಇಬ್ಬರೇ ಹೆಣ್ಣು ಮನೆಯಲ್ಲಿ ಯಾರು ಇಲ್ಲ, ನಮ್ಗೆ ಕೊಲೆ ಬೆದರಿಕೆ ಆಗ್ತಾ ಇದಾರೆ, ನಮ್ಗೆ ಅತ್ಯಾಚಾರದ ಭಯ ಇದೆ, ಹಾಗಾಗಿ ಆ ನಮ್ಗೆ ಒಂದು ರಕ್ಷಣೆ ಕೊಡ್ಬೇಕು ಅಂತ ಹೇಳಿ ಜಿಲ್ಲಾಧಿಕಾರಿಗಳು ಬರೋರು.
ಓಕೆ
ಜಿಲ್ಲಾಧಿಕಾರಿಗಳು ಸಹ ಈಗ ಅದನ್ನ ಎಸ್ ಪಿ ಅವ್ರಿಗೆ ಹಾಕಿದ್ದಾರೆ.
ಧನ್ಯವಾದಗಳು ನಂದೀಶ್, ನೀವೆಲ್ಲ ಮಾಹಿತಿ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.